ನೀನ್ ಲೋಕಲ್, ನಾನ್ ಪಕ್ಕಾ ಲೋಕಲ್. ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂತ ನೀವು ಆಡಿದ್ದೇ ಆಟ ಅನ್ಕೊಂಡ್ರ? ಹೆಸರು ನೆನ್ಪಿದ್ಯಲ್ಲ?
ರಾಜ್ಕುಮಾರ್ ಕುಟುಂಬದ ಕುಡಿ ಯುವ ಚಿತ್ರರಂಗಕ್ಕೆ ಕಾಲಿಡುತ್ತಾರೆ ಎಂಬುದಾಗಲೇ ಸಾಕಷ್ಟು ನಿರೀಕ್ಷೆ ಸೃಷ್ಟಿಯಾಗಿತ್ತು. ಯುವ ಹೆಸರಲ್ಲೇ ಸಿನಿಮಾ ಕೂಡ ಸೆಟ್ಟೇರಿತ್ತು. ಈ ಚಿತ್ರದ ರಿಲೀಸ್ಗೆ ದಿನ ಗಣನೆ ಶುರುವಾಗಿದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಈ ಚಿತ್ರ ರಿಲೀಸ್ ಆಗಲಿದೆ. ಅದಕ್ಕೂ ಮುನ್ನ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಈ ಟ್ರೇಲರ್ ನೋಡಿದ ಫ್ಯಾನ್ಸ್ಗೆ ನಿರೀಕ್ಷೆ ಮೂಡಿದೆ. ಎರಡು ಶೇಡ್ನ ಪಾತ್ರದಲ್ಲಿ ಯುವ ಕಾಣಿಸಿಕೊಂಡಿದ್ದಾರೆ. ಅವರು ಭರವಸೆ ಮೂಡಿಸಿದ್ದಾರೆ. ಯುವ ಪಕ್ಕಾ ಮಾಸ್ ಅವತಾರದಲ್ಲಿ ಬಂದಿದ್ದಾರೆ. ಈ ಚಿತ್ರದಲ್ಲಿ ಎರಡು ಶೇಡ್ನ ಪಾತ್ರ ಮಾಡಿದ್ದಾರೆ. ಸಿನಿಮಾ ಯಾವ ಥೀಮ್ ಹೊಂದಿದೆ ಎಂಬುದನ್ನ ಟ್ರೇಲರ್ ನೋಡಿದವರಿಗೆ ಗೊತ್ತಾಗುತ್ತೆ. ಕಾಲೇಜು ವಿದ್ಯಾರ್ಥಿ ಆಗಿರೋ ಯುವಾಗೆ ಸಖತ್ ಸಿಟ್ಟು. ಕಾಲೇಜಿನಲ್ಲಿ ನಡೆಯುವ ಫೈಟ್ಗಳಲ್ಲಿ ಹೀರೋ ಹೆಸರು ಇರುತ್ತೆ. ಆತ ಮಾಡಿಕೊಳ್ಳೋ ಕಿತ್ತಾಟಗಳಿಂದ ಸಾಕಷ್ಟು ತೊಂದರೆ ಅನುಭವಿಸಬೇಕಾಗುವಂತ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಇದರಿಂದ ತಂದೆಗೆ ಸಖತ್ ನೋವುಂಟಾಗುತ್ತೆ. ಪದವಿ ಮುಗಿದ ಬಳಿಕ ಯುವ ಸೇರೋದು ಒಂದು ಡೆಲಿವರಿ ಬಾಯ್ ಆಗಿ. ಅಲ್ಲಿಂದ ಬದುಕು ಏನು ಎಂಬುದು ಗೊತ್ತಾಗುತ್ತೆ. ದುಡಿಯೋಕೆ ಆರಂಭಿಸಿದ ಮೇಲೆ ತಂದೆಯ ನೋವು ಹೀರೋಗೆ ತಿಳಿಯೋಕೆ ಶುರುವಾಗುತ್ತೆ. ಆ ಚಿತ್ರದಲ್ಲಿ ಯುವ, ಅಚ್ಯುತ್ ಕುಮಾರ್, ಸಪ್ತಮಿ ಗೌಡ, ಸುಧಾರಾಣಿ, ಕಿಶೋರ್ ಮೊದಲಾದವರು ನಟಿಸಿದ್ದಾರೆ. ಈ ಚಿತ್ರದಲ್ಲಿ ತಂದೆಯ ಮಗನ ಬಾಂಧವ್ಯದ ಬಗ್ಗೆ ಹೆಚ್ಚು ಕಾಡುತ್ತೆ. ಸಿನಿಮಾದ ಟ್ರೇಲರ್ನಲ್ಲಿ ಕೆಲವು ಡೈಲಾಗ್ಗಳು ಗಮನ ಸೆಳೆದಿವೆ. ನೀನು ಲೋಕಲ್, ನಾನು ಪಕ್ಕಾ ಲೋಕಲ್. ಜೀವನದಲ್ಲಿ ಸಮಸ್ಯೆ ಇರಬೇಕು, ಸಮಸ್ಯೆನೇ ಜೀವನ ಆಗ್ಬಾರ್ದು. ಹೀಗೆ ಒಂದಷ್ಟು ಡೈಲಾಗ್ಗಳು ಗಮನ ಸೆಳೆಯುತ್ತೆ. ಟ್ರೇಲರ್ ಕೊನೆಯಲ್ಲಿ ಹೆಸರು ನೆನಪಿದೆಯಲ್ಲ ಎನ್ನುವ ಡೈಲಾಗ್ ಕೇಳುತ್ತೆ. ಅವರು ಸಖತ್ ಮಾಸಾಗಿ ಕಾಣಿಸ್ಕೊಂಡಿದ್ದಾರೆ. ಯುವ ಅವರನ್ನ ಚಿತ್ರರಂಗಕ್ಕೆ ಪರಿಚಯಿಸುವ ಜವಾಬ್ದಾರಿಯನ್ನ ನಿರ್ದೇಶಕ santhoshananddram ಹೊತ್ತಿದ್ದಾರೆ. ಅವರು ಒಂದು ಪಕ್ಕಾ ಯೂತ್ಫುಲ್ ಸಿನಿಮಾ ಕಟ್ಟಿಕೊಡೋ ಸೂಚನೆ ಕೊಟ್ಟಿದ್ದಾರೆ. ಈ ಸಿನಿಮಾ ರಿಲೀಸ್ಗಾಗಿ ಫ್ಯಾನ್ಸ್ ಅಂತೂ ಕಾದು ಕುಳಿತಿದ್ದಾರೆ. ಹಾಗೆ ಹೊಂಬಾಳೆ ಫಿಲ್ಮ್ಸ್ ಈ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದೆ. ಈ ಟ್ರೇಲರ್ ನೋಡಿದ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.